ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Purvik family. ದಯವಿಟ್ಟು ಹೋಗಿ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ ನಾನು. ಮೊನ್ನೆ ಹಾಯ್ ಮಾಡು, ಬಾಯ್ ಹಾಯ್ ಮಾಡು,
ಹಾಯ್ ಹಾಯ್.
ಫ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳು. ಹಾಂ, ಅದೇ. ದಯವಿಟ್ಟು ಮಾಡಿ ಫ್ರೆಂಡ್ಸ್, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ. ನೀವು ನನಗೆ ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ಎಷ್ಟು ಸಬ್ಸ್ಕ್ರೈಬ್ಸ್ ಆಕ್ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ನನಗೆ ನನಗೆ ಅಷ್ಟು ಜೋಶ್ ಬರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. Already three days four days ಆಯಿತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬಟ್ ನನಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನಾನು. ಒಂದು ಸೆಕೆಂಡ್ ಹಾಗೆ ರೀ. ನಮ್ಮ ಮನೇಲಿ ಇವತ್ತು ಹರಡಿರೋ ಹೂವು ನನ್ನ ಮಗ ಏನೋ ತೋರಿಸ್ತಾನಂತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬೇಡಮ್ಮ ಬೇಡಮ್ಮ, ಅದೆಲ್ಲ ಕೇಳಬಾರ್ದು. ಇಲ್ಲೊಂದಿದೆ ನೋಡಿ, ಇಲ್ಲಿ ಇಲ್ಲೊಂದು ಬಿಟ್ಟಿದೆ, ಚೆಂದ ಇದೆ. ಬಿಟ್ಟು ಕೀಳಕ್ಕೆ ಹೋಗಿದ್ದ ನಮ್ಮ ಸುಬ್ಬ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನೆಕ್ಸ್ಟು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ನೆಕ್ಸ್ಟು ಒಳ್ಳೊಳ್ಳೆ ಐಡಿಯಾಸ್ ಬರುತ್ತೆ. ನೀವೇ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ? ನಿಮ್ಮ ಜೊತೆ ನಾನು ಬೆಳಿತೀನಿ. ದಯವಿಟ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಹೆಲ್ಪ್ ಅಂದರೆ ಅದೇ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮೇಯ್ನು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಷ್ಟೇ.
ಓಕೆ ಫ್ರೆಂಡ್ಸ್, ಮಾರ್ನಿಂಗ್ನ ಟೀ ಜೊತೆ ಶುರು ಮಾಡೋಣ ಬನ್ನಿ. ಓಕೆ, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಕಾದ್ಮೇಲೆ ಒಂದು ಗ್ಲಾಸ್ ನನ್ನ ಮಗನಿಗೆ ತೆಗೆದಿಟ್ಬಿಟ್ಟು ನೆಕ್ಸ್ಟು ಅದನ್ನು ನಾನೀಗ ಟೀ ಮಾಡ್ತಾಯಿದ್ದೀನಿ. ಮಾಮೂಲಿ ನಿಮಗೆಲ್ಲ ಗೊತ್ತಿರುತ್ತೆ, ನಿಮಗೆಲ್ಲ ಕಾಫಿ ಇಷ್ಟನೋ ಟೀ ಇಷ್ಟನೋ ಯಾವ್ದು ಇಷ್ಟ ಕಮೆಂಟ್ ಮಾಡಿ. ನನಗೆ ಮಾತ್ರ ನನಗೆ ಎರಡೂ ಇಷ್ಟಪ್ಪ, ಯಾವುದೂ ಇಲ್ದಲೆ ದಿನವೇ ಓಡಲ್ಲ ಅನಿಸುತ್ತೆ. ಓಕೆ, ನನ್ನ ಮಗನಿಗೆ ಹಾಲು ರೆಡಿ ಆಯಿತು.
ಹಾಗೆ ನಮಗೆ ಟೀನೂ ರೆಡಿಯಾಗಿದೆ. ನೆಕ್ಸ್ಟು ನನ್ನ ಬೆಕ್ಕಿಗೆ ನಾನು ಫುಡ್ ಹಾಕೋಣ ಅಂತ ಹೇಳ್ಬಿಟ್ಟು ಡಬ್ಬ ಅಲ್ಲಾಡ್ಸಿದ್ರೆ ಸಾಕದು ಬೇಗ ಬರುತ್ತೆ. ಅದನ್ನ ಕರೀಲೇಬೇಕು ಅಂತ ಏನಿಲ್ಲ, ಡಬ್ಬ ಅಲ್ಲಾಡಿಸಿ ಸೌಂಡ್ ಮಾಡಿದರೆ ಆಯಿತು, ಅದು ಬರುತ್ತೆ. ಅದಕ್ಕೊಂದು ತೆಗ್ದು ತೆಗೆದು ಅದು ಮುಚ್ಚು ತೆಗೆದು ತಿನ್ನೋಕ್ಕೊಂದು ಬರಲ್ಲ, ಅದು ಬಿಟ್ಟರೆ ಇನ್ನೆಲ್ಲ ಜೋರೆಲ್ಲ ಇದೆ ಅದು. ಓಕೆ, ಅದಕ್ಕೆ ಸ್ವಲ್ಪ ಫುಡ್ ಹಾಕೋಣ ಬನ್ನಿ. ಓಕೆ, ಇದು ಫುಡ್ ತಿಂತಾ ಇರಲಿ. ಹಾಗೆ ಫ್ರೆಂಡ್ಸ್, ಇವತ್ತು ಮಳೆ ಇಲ್ಲ, ಅದೊಂದೇ ಖುಷಿ ವಿಚಾರ. ಅಲ್ಲ, ಮಳೆ ಬರಬೇಕು, ಇಲ್ಲ ಅಂತ ಹೇಳಲ್ಲ, ತುಂಬ ಮಳೆ ಆಗ್ತಿತ್ತಲ್ವ, ಇವತ್ತು ಸ್ವಲ್ಪ ರೆಸ್ಟ್ ಕೊಟ್ಟಿದೆ. ಹಾಗಾಗಿ ನೋಡಿ ವೆದರೆಲ್ಲ ಸ್ವಲ್ಪ ಚೆನ್ನಾಗಿದೆ.
ಹೀಗಿದೆ ವೆದರ್. ಬಿಸಿಲು ಇಲ್ಲ, ಈ ಕಡೆ ತಿ ಮೋಡ ಇದೆ, ಮೋಡ ಇದೆ, ಮಳೆ ಇಲ್ಲ, ಬಿಸಿಲು ಇಲ್ಲ. ಹೀಗಿರಬೇಕಲ್ಲ, ಕೂಲಾಗಿರುತ್ತೆ ವೆದರ್, ಚೆನ್ನಾಗಿದೆ. ಈ ವೆದರ್ ಇರಬೇಕು. ಓಕೆ, ನೆಕ್ಸ್ಟು ಹಿಳ್ಳಿಕಾಯಿ ಗೊತ್ತಾ ನಿಮಗೆಲ್ಲ? ಹಿಳ್ಳಿಕಾಯಿ ಹಾಂ, ಇದನ್ನು ನನಗೆ ನಮ್ಮ ಪಕ್ಕದಲ್ಲಿ ಒಬ್ಬರಿದ್ದಾರೆ, ಅವ್ರು ತಂದು ಕೊಟ್ಟಿದ್ದು. ನೋಡೋಣ, ಇವತ್ತು ನೈಟಿಗೆ ಇದನ್ನೇ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಹೆಲ್ತಿಗೆ ಒಳ್ಳೇದಂತೆ ಇದು. ಪಿತ್ತ ಆ ಥರದ್ದು ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳಿರೋದು ನಾನು ಕೇಳಿದ್ದೀನಿ. ಹಾಗೇ ಈವ್ನಿಂಗ್ ಆಗೋಗಿತ್ತು, ಏನಾದರೂ ಪಾನಿಪುರಿ ಏನಾದರೂ ಆ ಥರದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಅದು ರೆಡಿ ಮಿಕ್ಸ್ ಮಾಡೋದಷ್ಟೇ. ನಾನು ತೋರಿಸ್ತೀನಿ ನೆಕ್ಸ್ಟು ಇದರಲ್ಲಿ. ಪಾನಿಪುರಿ ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆನ ಬೇಯೋಕ್ಕಿಟ್ಟಿದ್ದೀನಿ. ಆಲೂಗೆಡ್ಡೆ ಬೇಯ್ತಾ ಇರಲಿ, ಅಷ್ಟರೊಳಗೆ ಮಿಕ್ಕಿದ್ದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ, ತೋರಿಸ್ತೀನಿ ನೋಡಿ. ಹಾಗೆಯೇ ಮೊದಲಿಗೆ ನೋಡಿ, ಇಲ್ಲಿ ಇದೊಂದು ಇಮಲಿ ಚಟ್ನಿ ಇದೆ, ಇದೊಂದು ಇದನ್ನೊಂದು ಮಾಡಬೇಕು. ನೆಕ್ಸ್ಟು ಪೂರಿ ಒಂದು ಆಯಿಲ್ ಕರಿಯೋದು, ಅದಾದಮೇಲೆ ಪುದೀನ ಪೌಡರ್ ಒಂದು, ಅದಾದಮೇಲೆ ಇಮ್ಲಿ ಪಾನಿ ಪೌಡರ್ ಅದೊಂದಿದೆ, ಅದನ್ನು ಮಾಡಬೇಕು. ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಫಸ್ಟಿಗೆ ಫೈವ್ ಹಂಡ್ರೆಡ್ ಎಮ್ ಎಲ್ ನೀರು ಹಾಕ್ಕೋಬೇಕಂತೆ. ನನಗೆ ಇದು ಇದರಲ್ಲಿ ನನಗೆ two fifty M L two times ಹಾಕಿದ್ರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಈಸಿಯಾಗಿ ಅದ್ರದ್ದು ಅಳತೆ ಗೊತ್ತಾಗುತ್ತೆ. ಅದಕ್ಕೆ ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಕಿದ್ದೀನಿ. ಇದಕ್ಕೆ ಫಸ್ಟು ಪುದೀನ ಪಾನಿ ಪೌಡರ್ ಒಂದು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ರೆಡಿ ಆದಮೇಲೆ ನೆಕ್ಸ್ಟ್ ಪಾನಿ ಬಂದು ಸೇಮ್ ಅದೇ ಅಳತೆಯಲ್ಲೇ ಅದಕ್ಕೂ ಫೈವ್ ಹಂಡ್ರೆಡ್ ಎಮ್ ಎಲ್ಲೇ ಬೇಕು. ಹಾಗಾಗಿ ಇದರಲ್ಲಿ ಎರಡು ಸರಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೂ ಅಷ್ಟೇ ಇಮ್ಲಿ ಪಾನಿ ಪೌಡರ್ ಇದನ್ನು ಸಹ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ವಿಷಲ್ ಬರ್ತಾ ಇದೆ ಅಂದರೆ ಆಲೂಗೆಡ್ಡೆ ಆಗ್ತಿದೆ ಅಂತ ಅರ್ಥ, ಬೇಯ್ತಾ ಇದೆ ಅಂತ ಅರ್ಥ. ಓಕೆ, ಇದನ್ನು ಮಿಕ್ಸ್ ಮಾಡಾಯಿತು, ಇದು ರೆಡಿಯಾಗಿದೆ. ನೆಕ್ಸ್ಟು ಚಟ್ನಿ ಮಾಡಬೇಕು. ಈ ಚಟ್ನಿ ಮಾಡಬೇಕು ಅಂದರೆ ಸ್ವಲ್ಪ ನೀರು ಬಿಸಿ ಇಟ್ಕೋಬೇಕು. ಇದು ಅದೆರಡೂ ನಾನು ಚಿಲ್ಡ್ ವಾಟರ್ಗೆ ಹಾಕಿದ್ದೆ, ಆದರೆ ಇದನ್ನು ಮಾತ್ರ ಹಾಟ್ ವಾಟರ್ಗೆ ಹಾಕಬೇಕು. ಸ್ವಲ್ಪ ನೀರು ಬಿಸಿ ಇಟ್ಟು ಸ್ವಲ್ಪ ಚಟ್ನಿ ಅದಕ್ಕೇ ತುಂಬ ನೀರು ಮಾಡಬಾರ್ದು, ಅದನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಇಡಬೇಕಂತೆ ಒಂದು ಟೂ ಮಿನಿಟ್ಸ್. ಅದನ್ನ ಇಟ್ಬಿಟ್ಟು ನೆಕ್ಸ್ಟು ಪೂರಿನ ಫ್ರೈ ಮಾಡ ಕರಿಯ ಪೂರಿನ ಫ್ರೈ ಮಾಡೋದಕ್ಕೆ ಆಯಿಲ್ ಕಾದಿದೆಯಾ ನೋಡ್ತಾಯಿದ್ದೀನಿ. ಒಂದು ಹಾಕಿ ನೋಡಿದೆ, ಕಾದಿದೆ. ಓಕೆ, ಒಂದು ಒಂದು ನಾಟಿ ಕೋಳಿ ಮೊಟ್ಟೆ ಇರುತ್ತಲ್ಲ, ಆ ಸೈಜ್ ಬಂದಿದೆ. ಓಕೆ ಓಕೆ ನೆಕ್ಸ್ಟ್ ಎಲ್ಲ ಕರೆದ ಮೇಲೆ ನಾನು ನಿಮಗೆ what next ಅಂತ ತೋರಿಸ್ತೀನಿ ರೀ. ಪೂರಿ ಎಲ್ಲ ಆಗಿದೆ. ಆಲೂಗೆಡ್ಡೆನ ಸ್ವಲ್ಪ ಆಲೂಗೆಡ್ಡೆ ಬೆಂದಿತ್ತು, ಆಲೂಗೆಡ್ಡೆ, ಈರುಳ್ಳಿ, ಸಾಂಬಾರು ಸೊಪ್ಪು, ಚೂರು ಗರಂ ಮಸಾಲ ಮತ್ತು ಉಪ್ಪು, ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡಿ ಪೂರಿ ಯಾವಾಗಲೇ ಕರೆದಿದ್ದೆಲ್ಲ ಅದಕ್ಕೆಲ್ಲ ಫಿಲ್ ಮಾಡ್ತಾಯಿದ್ದೀನಿ.
ಓಕೆ, ಫಿಲ್ ಆಗ್ತಾಯಿದೆ, ಎಲ್ಲ ನೀಟಾಗಿ ಮಾಡಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ತುಂಬ ಹಾಕಿಲ್ದೋದ್ರೂ ನಡೆಯುತ್ತೆ. ಈಗ ಹೊರಗಡೆ ಹೋಗಿ ತಿನ್ಬೋದು, ಬಟ್ ಹೊರಗಡೆ ಮಳೆ ಬರ್ತಿದೆ, ನಿಲ್ಲಕ್ಕೆ ಜಾಗ ಇಲ್ಲ, ಇನ್ನೊಂದು ಮಳೆಯಲ್ಲೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ಈ ಥರನೂ ಮಾಡ್ಕೋಬೋದು. ಎಲ್ಲ ರೆಡಿಯಾಗಿದೆ, ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಚೆನ್ನಾಗಿದೆ. ಮನೇಲಿ ಈ ಥರ ಒಂದೊಂದು ಸರಿ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ಹೋಗಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಈ ಥರನೂ ಮಾಡಿ ಒಂದು ಸರಿ ತಿಂದು ನೋಡಿ ಅಲ್ಲ ಹೇಗಿರುತ್ತೆ ಅಂತ. ನೆಕ್ಸ್ಟು
ಮಗನೇ ಜೋರಾಗಿ ಬಲೂನು ಬಲೂನ್ ಬೇಕಾ? ಸರಿ ಕೊಡ್ತೀನಿ.
ನನ್ನ ಮಗ ಬಲೂನ್ ಕೇಳ್ದ ಅಂತ ಊದ್ತಾ ಇದ್ದೆ. ನನ್ನ ಮಗನಿಗೆ ಎಕ್ಸೈಟ್ಮೆಂಟ್ ಇತ್ತು, ಅಷ್ಟೇ ಎಕ್ಸೈಟ್ಮೆಂಟು ನನ್ನ ಮನೆ ಸುರುಗೂ ಇತ್ತು. ಅವಳು ನನಗೂ ಬೇಕು ಅಂತ ಹೇಳ್ತಿದ್ಲು. ಊದು ಕೊಟ್ಟ ಮೇಲಂತೂ ಅವಳು ಒಂದರಲ್ಲೂ ಆಟ ಆಡಲಿಲ್ಲ. ಅದು ಡಮ್ ಅದು ಡಮ್ ಅಂದ್ಬಿಡುತ್ತೆ ಅಂತ ಭಯ ಇತ್ತು ಅವಳಿಗೂ. ಆದರೆ ನನ್ನ ಮಗ ಮಾತ್ರ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ ಅದರಲ್ಲಿ. ಯಾವಾಗಲೂ ಒಂದೆರಡು ಒಂದಿಷ್ಟು ತರಿಸಿ ಇಟ್ಟಿದ್ದೆ. ಹಾಗಾಗಿ ಅವ್ನು ಕೇಳಿದ ತಕ್ಷಣ ನನಗೆ ಇದರಲ್ಲಿ ಇದು ಮಾಡಿ ಏನು ಹೇರ್ ತುಂಬಿಸಿ ಕೊಡೋದಕ್ಕೆ ಈಸಿ ಆಯಿತು. ಓಕೆ, ಇವನು ಆಟ ಆಡೋಕ್ಕೆ ಶುರು ಮಾಡ್ದ. ಇವನು ಆಟ ಆಡ್ತಾಯಿದ್ದ, ನಾನು ಸುರುನು ಬಿಚ್ಚಿದ್ದೆ, ಅವಳು ಆಟ ಆಡಲಿ ನೋಡೋಣ ಅಂತ ಹೇಳ್ಬಿಟ್ಟು. ಆದರೆ ಅವಳಿಗೆ ಭಯ ಇದೆ, ಬಲ್ ಬಲೂನು ಸಿಡಿದು ಬಿಡುತ್ತೆ ಅಂತ ಹೇಳಿ ಅವಳಿಗೆ ಭಯ ಇದೆ. ಹಂಗಾಗಿ ಅವಳು ಆಟ ಆಡಲಿಲ್ಲ, ನೋಡ್ತಾ ಇದ್ಲು ನಮ್ಮ ಗುಡ್ಡು ಆಟ ಆಡೋದನ್ನ. ಒಂದು ಸೆಕೆಂಡ್ ತೋರಿಸ್ತೀನಿ, ಅಲ್ಲೇ ಇಲ್ಲಿ ನೋಡ್ತಾ ಇದ್ದಲ್ಲ ಅವಳು. ಅವಳಿಗೆ ನನ್ನ ಜೊತೆ ಆಟ ಆಡೋದಕ್ಕೆ ಇಷ್ಟ, ಈಗ ಬಲೂನ್ ಬೇಡ ಅಂತ ಅವಳಿಗೆ. ಹೀಗೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ನೈಟ್ ಆಗಿದೆ. ನೈಟ್ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇದು ನಾನೇ ನೆಟ್ಟಿರೋ ಗಿಡದ ಪಾಟಲ್ಲಿ ಬಂದಿರೋ ಕರ್ಬೇವಿನ ಸೊಪ್ಪದು. ಇದರಲ್ಲಿ ನಾನಿವತ್ತು dhal kichadi ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ನಾನೀಗ ಸ್ವಲ್ಪ ರೈಸು ಮತ್ತು ಕಡಲೆಬೇಳೆ, ತೊಗರಿಬೇಳೆ ಹಾಕಿ ಇಟ್ಟಿದ್ದೀನಿ. ಅದು ವಿಷಲ್ ಬರಲಿ, ಅಷ್ಟರಲ್ಲಿ ನಾನು ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಕಟ್ ಮಾಡಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಲಿ ಅದು ವಿಷಲ್ ಬರ್ ಬಂದಾಗಿತ್ತು. ನಾನೊಂದು ಬಾಣಲಿಗೆ ಒಗ್ಗರಣೆ ಮಾಡೋಣ ಅಂತ ಇಟ್ಕೊಂಡು ಅದಕ್ಕೆ ಅದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಾಡಬೇಕು. ನೀಟಾಗಿ ಬಾಡಿ ಬಾಡಿದ ಮೇಲೆ ನೆಕ್ಸ್ಟು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಅದಿಷ್ಟನ್ನು ಹಾಕಿ ಹಾಕಬೇಕು. ಅದು ಹಾಕಿ ಮತ್ತೆ ತಿರ್ಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಟೊಮೊಟೊ ಹಾಕಿದ್ದೀನಿ. ಅದಾದಮೇಲೆ ಟೊಮೆಟೊನೂ ಹಾಕಿ ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಅದೆಲ್ಲ ಅದು ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗ್ಬೇಕಷ್ಟೆ. ಅದಾದಮೇಲೆ ಒಂದೆರಡು ಸ್ಪೂನು ಗರಂ ಮಸಾಲೆ ಹಾಕಿದೆ. ಅದಷ್ಟೇ. ಸಾಂಬಾರು ಸೊಪ್ಪು ನೆಕ್ಸ್ಟು ಅಷ್ಟು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ರೆಡಿ ಆಗ್ತಿದ್ದಂಗೆ ಅದನ್ನು ನಾನು ಇದು ರೈಸಿಗೆ ಇಟ್ಟಿದ್ದೆ ಅಲ್ಲ, ಅದೆಲ್ಲ ಆಗಿತ್ತಲ್ಲ, ಕಡಲೆಬೇಳೆ, ತೊಗರಿಬೇಳೆ, ರೈಸ್
ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ
ಅದ್ರ ಜೊತೆಗೆಲ್ಲ ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ಸ್ವಲ್ಪ ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಹಾಗೆ ಒಂದು ನೀಟಾಗಿ ಒಂದು ಹದದಲ್ಲಿ, ನಿಮ್ಗೆ ಗೊತ್ತಾಗುತ್ತಲ್ಲ dhal kichadi ಎಲ್ಲ ಯಾವ ಹದ ಇರಬೇಕು ಅಂತೇಳಿ, ಆ ಹದದಲ್ಲಿ ಮಿಕ್ಸ್ ಮಾಡಿ ನಾನು ಲಾಸ್ಟಿಗೆ ಒಂದು ಸ್ಪೂನ್ ಗೀ ಹಾಕ್ತಾಯಿದ್ದೀನಿ. ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಗೀ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ, ರೆಡಿ ಆಗಿದೆ ಫೈನಲ್. ಓಕೆ, ಫೈನಲಿ ಊಟ ರೆಡಿ ಮಾಡ್ಕೊಂಡ್ವಿ. ಜ್ಯೂಸು ಇಲ್ಲಿಕಾಯಿಗೆ ಬೆಲ್ಲ ಹಾಕಿ ಜ್ಯೂಸ್ ಮಾಡಿದ್ದೆ, ಕರಡು ಮತ್ತು dhal kichadi. ಇವತ್ತಿನ ನೈಟ್ ಊಟ ಇಷ್ಟಿತ್ತು. ಈ ಊಟ ಮಾಡ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಗುಡ್ ನೈಟ್ ಹೇಳ್ತೀನಿ ಎಲ್ರಿಗೂ. ನನ್ನ ಮಗ ಕರಡು ತಿಂತಾ ಇದ್ದಾನೆ. Okay friends, good night, bye, take care. Subscribe ಮಾಡಿ, ಸಪೋರ್ಟ್ ಮಾಡಿ.